ನಮ್ಗೆ ಆದೇಶ ಬಂದಿದ್ದ ಸಲುವಾಗಿ ಇವತ್ತು ಬೆಳಗ್ಗೆ 8ರಿಂದ ಗಾಡಿಗಳನ್ನ ಸ್ಟಾರ್ಟ್ ಮಾಡಿ ಸಾರ್ವಜನಿಕರಿಗೋಸ್ಕರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಚಿಂಚೋಳಿ PSI madam ಅವ್ರು ಭೀ ನಿಮಗೆ ಸಾರ್ವಜನಿಕರಿಗೆ ಹೆಲ್ಪ್ ಮಾಡಂತ ಹೇಳ್ಬಿಟ್ರಿ.
ಚಿಂಚೋಳಿಯಿಂದ ಹೋಗ್ಯಾವ ಸರ್ ಗಾಡಿ.
ಅಲ್ಲ, ಹೋಗ್ಯಾವ, ಕಂಟಿನ್ಯೂ ಓಡಾಡ್ತಾವ್ರಿ ನಾ ಕಡೆ ರೇ ಹೋಗಿವ್ರಿ?
ಹೋಗ್ಯಾವ ಸರ್, ಇನ್ನೂ ಬಂದಿಲ್ಲ ಸರ್.
ಇನ್ನ ಬಂದಿಲ್ಲ. ಬೆಳಗ್ಗೆ ಹೋಗೋ ಗಾಡಿ ಬಂದಿಲ್ಲ. ಅಂದ್ರೆ ಬೆಳಗ್ಗೆ ಚಾಲು ಇದ್ದು ಬಸ್?
ಹಾಂ ಸರ್, ಬೆಳಗ್ಗೆ 4, 5, 6 ಗಾಡಿ ಹೋಗ್ಯಾವ ಸರ್.
ಚಿಂಚೋಳಿ ಡಿಪೋಲಿಂದ.
ರಾಜ್ಯದಲ್ಲಿ ಸಾರಿಗೆ ನೌಕರರ ಮುಷ್ಕರ ಹಿನ್ನೆಲೆಯಲ್ಲಿ ಚಿಂಚೋಳಿಯಲ್ಲಿ ಸಾರಿಗೆ ನೌಕರರು ಇಂದು ಕರ್ತವ್ಯಕ್ಕೆ ಹಾಜರಾಗದೆ ರಾಜ್ಯದಲ್ಲಿ ನಡೆಯುತ್ತಿರುವ ಸಾರಿಗೆ ಮುಷ್ಕರಕ್ಕೆ ಚಿಂಚೋಳಿಯ ಸಾರಿಗೆ ನೌಕರರು ಬೆಂಬಲವನ್ನ ನೀಡಿದರು. ಸಾರಿಗೆ ವ್ಯವಸ್ಥೆ ಇಲ್ಲದ ಕಾರಣ ಚಿಂಚೋಳಿ ತಾಲೂಕಿನ ವಿವಿಧ ಗ್ರಾಮದ ಜನರಿಗೆ ಬಹಳಷ್ಟು ತೊಂದರೆಯಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಟ್ಯಾಕ್ಸಿ ಸ್ಟ್ಯಾಂಡಿನ ಸಂಘದ ಸದಸ್ಯರು ಹಾಗೂ ಆಟೋ ಸ್ಟ್ಯಾಂಡಿನ ಸದಸ್ಯರು ಬಸ್ಸುಗಳಿಗಾಗಿ ಕಾಯ್ದು ಕೂತಿರುವ ಪ್ರಯಾಣಿಕರಿಗೆ ಸೇವೆಯನ್ನ ನೀಡುತ್ತಿದ್ದು, ಇದರಿಂದ ಸಾರ್ವಜನಿಕರಿಗೆ ಬಹಳಷ್ಟು ಅನುಕೂಲವಾಗುತ್ತಿದೆ. ನಾಗರಾಜ್ ಪಾಟೀಲ್, C9 KANNADA, Chincholi.
ಎಲ್ಲಿಗೆ ಹೋಲತ್ತಾವ ಕ್ರೋಸರ್? ಎಲ್ಲಿಗೆ ಹೋಲತ್ತಾವ? ಗುಲ್ಬರ್ಗ ಕಿರೆ ಹೊಡ್ಲತ್ರಿ ಬಸ್ ಬಂದಿದ್ದಕ್ಕ? ಪ್ಯಾಸೆಂಜರ್ ಹೊಡ್ಲತ್ರಿ. ಇದು ಎಲ್ಲಿಗೆ ಹೊಡ್ಲತ್ರಿ ಗಾಡಿಗಳು?
ಇವು ಗುಲ್ಬರ್ಗ, ಸೇಡಂ, ಮನ್ನಾಕೇಳಿ.
ಹಾಂ, ಯಾವ ಎಷ್ಟು ಹಿಡಿದು ಚಾಲು ಮಾಡ್ರಿ ಕ್ರೋಸರ್ಗಳು?
ಬೆಳಗ್ಗೆ 8 ಗಂಟೆಲಿ ಸ್ಟಾರ್ಟ್ ಮಾಡೀವ್ರಿ.
8 ಗಂಟೆ ಹಿಡಿದು ಸೇಡಮ್, ಗುಲ್ಬರ್ಗ, ಮನ್ಯಾಕಳಿ, ಬಿದರ್.
ಮನ್ನಾಕೇಳಿ.
ಸಾರ್ವಜನಿಕರಿಗೆ ಏನದ ನೀವು ಹೆಲ್ಪ್ ಮಾಡ್ಲತ್ರಿ ಕ್ರೋಸರ್ಗಳು?
ಬೆಳಗ್ಗೆ RTO ಆಫೀಸ್ನಿಂದ ಫೋನ್ ಬಂದಿತ್ತು. ಗಂಗಮ್ಮ ಮೇಡಮ್ ಅವ್ರಿಗೆ ಮಾತಾಡಿದ್ರೆ ಏನು ತೊಂದರೆ ಇಲ್ಲ, ಸಾರ್ವಜನಿಕರಿಗೆ ತೊಂದರೆ ಕೊಡಬೇಡ್ರಿ ಮತ್ತು ದುಡ್ಡು ಅದನ್ನ ಬೇಡಿಕೆ ಇಡಬೇಡ್ರಿ ಅವರಿಗೆ, ಆದಷ್ಟು ಅನುಕೂಲ ಆಗುವಂತ ಮಾಡು ಅಂತ ಹೇಳಿ ಹೇಳಿದ್ದ ಸಲುವಾಗಿ ನಮ್ಗೆ ಜಿಲ್ಲಾಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರ ಕಡೆಯಿಂದ, ನಮ್ಮ ಟ್ಯಾಕ್ಸಿ ಸ್ಟ್ಯಾಂಡಿಗೆ, ನಮ್ಮ ಸಂಘಟನೆಗಳ ಕಡೆಯಿಂದ ನಮ್ಗೆ ಆದೇಶ ಬಂದಿದ್ದ ಸಲುವಾಗಿ ಇವತ್ತು ಬೆಳಗ್ಗೆ 8ರಿಂದ ಗಾಡಿಗಳನ್ನ ಸ್ಟಾರ್ಟ್ ಮಾಡಿ ಸಾರ್ವಜನಿಕರಿಗೋಸ್ಕರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈಗ ಚಿಂಚೋಳಿ PSI madam ಅವ್ರು ಭೀ ನಿಮಗೆ ಸಾರ್ವಜನಿಕರಿಗೆ ಹೆಲ್ಪ್ ಮಾಡಂತ ಹೇಳ್ಬಿಟ್ರಿ.
ಸರ್, ಈಗ ಚಿಂಚೋಳಿ ಬಸ್ ಡಿಪೋಲಿಂದ ಸಂಪೂರ್ಣ ಬಂದ್ ಸರ್ ಚಿಂಚೋಳಿ ಸರ್ ಬಸ್ಗಳು ಸರ್?
ಈಗ ಒಂದು ಆರು ಗಾಡಿ ಔಟ್ ಆಗ್ಯಾವ ಸರ್.
ಎಲ್ಲೆಲ್ಲಿಗೆ ಹೋಗ್ಯಾವ ಸರ್?
ಗುಲ್ಬರ್ಗ ಹೋಗ್ಯಾವ ಸರ್, ತಾಂಡ್ರ ಹೋಗ್ಯಾವ ರೀ.
ಹಾಂ, ಎಷ್ಟು ಗಂಟೆ ಹೋಗ್ಯಾವ ಸರ್ ಬಸ್ಗಳು ಸರ್?
ಬೆಳಗ್ಗೆ 7ಕ್ಕೊಂದು ಹೋಗ್ಯಾವ ಸರ್. 7:15. ಅಲ್ಲಿದು 7:45.
ಅಂದ್ರೆ ಚಿಂಚೋಳಿ ಬಸ್ಗಳು ಅಪ್ ಆ್ಯಂಡ್ ಡೌನ್ ಮಾಡ್ಲತ್ತಾವ ಸರ್ ಬಸ್ಗಳು?
ಚಿಂಚೋಳಿಯಿಂದ ಹೋಗ್ಯಾವ ಸರ್ ಗಾಡಿ.
ಅಲ್ಲ, ಹೋಗ್ಯಾವ, ಕಂಟಿನ್ಯೂ ಓಡಾಡ್ತಾವ್ರಿ ನಾ ಕಡೆ ರೇ ಹೋಗಿವ್ರಿ?
ಹೋಗ್ಯಾವ ಸರ್, ಇನ್ನೂ ಬಂದಿಲ್ಲ ಸರ್.
ಇನ್ನೂ ಬಂದಿಲ್ಲ. ಬೆಳಗ್ಗೆ ಹೋಗೋ ಗಾಡಿ ಬಂದಿಲ್ಲ. ಅಂದ್ರೆ ಬೆಳಗ್ಗೆ ಚಾಲು ಇದ್ದು ಬಸ್?
ಹಾಂ ಸರ್, ಬೆಳಗ್ಗೆ ನಾಲ್ಕೈದು ಆರು ಗಾಡಿ ಹೋಗ್ಯಾವ ಸರ್.
ಚಿಂಚೋಳಿ ಡಿಪೋಲಿಂದ. ಟೋಟಲಿ ಚಿಂಚೋಳಿ ಡಿಪೋದಾಗ ಎಷ್ಟು ಬಸ್ ಅವ್ರಿ?
ಸರ್, ಟೋಟಲಿ 40 ಗಾಡಿ ಔಟ್ ಆಗ್ಬೇಕು ಸರ್ ಒಂದು ದಿವ್ಸಿಗೆ. 43 ಔಟ್ ಆಗ್ಬೇಕು. ಒಂದು ಆರು ಗಾಡಿ ಬಂದಿದೆ ಸರ್.
43ರದಾಗ ಆರು ಗಾಡಿ ಖಾಲಿ ಮಾತ್ರ ಹೋಗ್ಯಾವ, ಉಳ್ಕಿವ್ ಯಾವ ಗಾಡಿ ಹೋಗಿಲ್ಲ, ಬಂದವ. ಇದು ಏನು ಕಂಟಿನ್ಯೂ ಆಗ್ತದ ಸರ್, ಏನು ಇವತ್ತೇ ಆಗ್ತದ್ರಿ ಇದು?
ಹೇಳೋಕ್ಕಾಗಲ್ಲ ಸರ್.
ನೀವು ಡ್ಯೂಟಿ ಜಾಯ್ನ್ ಆಗ್ಬಿಟ್ರಿ?
ಹಾಂ, ಡ್ಯೂಟಿ ಬಂದ.
ಸಿಬ್ಬಂದಿಗಳು ಬಂದಾರ ಸರ್, ಡ್ರೈವರ್ ಕಂಡಕ್ಟರ್?
ಕೆಲವೊಂದು ಮಂದಿ ಬಂದಾರ ಸರ್, ಕೆಲವೊಂದು ಮಂದಿ.
ಕೆಲವು ಮಂದಿ ಬಂದಾರ, ಬಂದಿಲ್ಲ.
26ರಿಂದ ಆಗಸ್ಟ್ 22ರವರೆಗೆ ಬೀದರ್ನ ಜೀರಾ ಫಂಕ್ಷನ್ ಹಾಲ್ನಲ್ಲಿ ನಡೀತಾ ಇದೆ. Up to.